ನಮಸ್ಕಾರ ಎಲ್ರಿಗೂ. ಪ್ರಿಯ ವೀಕ್ಷಕರೇ, BNN digital ಮಾಧ್ಯಮಕ್ಕೆ ಸ್ವಾಗತ. ಹಾಗೂ ನಮ್ಮ ಈ ಚಾನೆಲ್ನಲ್ಲಿ ಸುಮಾರು 1,20,000 ಜನಕ್ಕಿಂತ ಮೇಲೆ ವೀಕ್ಷಣೆ ಮಾಡಿರೋದಕ್ಕೆ ಧನ್ಯವಾದವನ್ನು ತಿಳಿಸುತ್ತೇವೆ. ನಿಮ್ಮ ಬೆಂಬಲ ನಮ್ಮ ಪ್ರೋತ್ಸಾಹ. ಅದಾಗಿ ಪ್ರತಿ ವಾರ karnataka ರಾಜ್ಯದಲ್ಲಿ ಇರುವಂತಹ muzrai ದೇವಾಲಯಗಳ ಇತಿಹಾಸವನ್ನು ನಿಮಗೆ ತಿಳಿಸುತ್ತಾ ಇದ್ದೇವೆ. ಅದೇ ರೀತಿ ಆಷಾಢ ತಿಂಗಳಿನಲ್ಲಿ ಬರುವಂತಹ ಈ ವಾರದ ಸಂಚಿಕೆಯಲ್ಲಿ ಬೆಂಗಳೂರಿನ banashankari ಅಮ್ಮನವರ ದೇವಾಲಯದ ಇತಿಹಾಸವನ್ನು ನೋಡೋಣ. ದೇವಾಲಯವು muzrai ಇಲಾಖೆಯ ಎ ವರ್ಗದ ದೇವಾಲಯವಾಗಿದ್ದು, ಇಲ್ಲಿನ ಆಡಳಿತ ಅಧಿಕಾರಿಗಳಾಗಿ ಶ್ರೀ ಕೃಷ್ಣಪ್ಪನವರು ನಿರ್ವಹಿಸುತ್ತಿದ್ದಾರೆ. ತಾತ್ಕಾಲಿಕ ಪ್ರಧಾನ ಅರ್ಚಕರಾದ ಶ್ರೀ ಚಂದ್ರಮೋಹನ್, ಸಹಾಯಕ ಅರ್ಚಕರಾದ ಶ್ರೀ ಸತೀಶ್ ಹಾಗೂ ಪ್ರಧಾನ ಅರ್ಚಕರಾಗಿದ್ದ ಶ್ರೀ ಸತ್ಯನಾರಾಯಣ್ ಅವರು ಈ ದೇವಾಲಯದ ಪೂಜೆ ಕೈಂಕರ್ಯಗಳನ್ನು ನೋಡುತ್ತಿದ್ದಾರೆ. ಹಾಗೆಯೇ ದೇವಾಲಯದ ಅಧಿಕಾರಿಗಳು, ಸಿಬ್ಬಂದಿಗಳು ಬಹಳಷ್ಟು ಎಚ್ಚರ ವಹಿಸಿ ದೇವಾಲಯದ ಈ ವಾರದ ಆಷಾಢ ಶುಕ್ರವಾರದಲ್ಲಿ ಬಹಳಷ್ಟು ಜನಸಂಖ್ಯೆ ಹೆಚ್ಚಾಗಿದ್ದು ಲಕ್ಷಾಂತರ ಭಕ್ತಾದಿಗಳು ಬರುತ್ತಿದ್ದಾರೆ. ಇದನ್ನು ನಿಭಾಯಿಸಲು ಭಾರಿ ಅಚ್ಚುಕಟ್ಟಾಗಿ ನೆರವೇರಿಸುತ್ತಿರುವ ಈ ಆಡಳಿತ ಮಂಡಳಿ ಹಾಗೂ ದೇವಾಲಯದ ಅಧಿಕಾರಿಗಳ ನೌಕರರಿಗೆ ನಮ್ಮ ಹಾರ್ದಿಕ ಶುಭಾಶಯಗಳು. ಈ ವಾರದ ಸಂಚಿಕೆಯಲ್ಲಿ ದೇವಾಲಯದ ಪ್ರಧಾನ ಅರ್ಚಕರುಗಳಾದ ಶ್ರೀ ಸತ್ಯನಾರಾಯಣ ಶಾಸ್ತ್ರಿರವರು ಈ ದೇವಾಲಯದ ಇತಿಹಾಸವನ್ನು ವಿವರಿಸಿದ್ದಾರೆ. ಬನ್ನಿ ಹಾಗಾದರೆ ಕೇಳಿಕೊಂಡು ಬರೋಣ.
ನನ್ನ ಹೆಸರು ಸತ್ಯನಾರಾಯಣ ಶಾಸ್ತ್ರಿ ಅಂತ. ಮೊದಲು ಸಹಾಯಕ ಅರ್ಚಕನಾಗಿ ನಾನು ಇಲ್ಲಿ ಸೇರಿದ್ದು. ನಮ್ಮ ತಾತ ಅವರಿದ್ದರು, ಅವರು ಪ್ರಧಾನ ಅರ್ಚಕರಾಗಿದ್ದರು. ನಂತರ ಅವರು ನಿವೃತ್ತಿ ಆದ ನಂತರ ನಾನು ಪ್ರಧಾನ ಅರ್ಚಕನಾದೆ. ಪ್ರಧಾನ ಅರ್ಚಕನಾಗಿ ಸುಮಾರು ಒಂದು 15 ವರ್ಷಗಳ ಕಾಲ ಸೇವೆ ಮಾಡಿದ್ದೇನೆ. ಈ ದೇವಸ್ಥಾನದ ಇತಿಹಾಸ ಹೇಳಬೇಕು ಅಂದರೆ 1915ನೇ ಇಸ್ವಿನಲ್ಲಿ ದಿವಂಗತ ಸೋಮಣ್ಣ ಶೆಟ್ಟರು, ಬಪ್ಪಣ್ಣ ಶೆಟ್ಟರು ಇವರೆಲ್ಲ ಸೇರಿ ಅಣ್ಣ ತಮ್ಮಂದಿರು ಈ ದೇವಾಲಯವನ್ನು ಕಟ್ಟಿದ್ರು ಅಂತ ನಮ್ಮ ತಾತ ಅವರು ನಮಗೆ ಹೇಳ್ತಾ ಇದ್ದರು. ಈ ದೇವಾಲಯ ಕಟ್ಟೋದಕ್ಕೆ ಒಂದು ಕಾರಣ, ಅವರು ಬಾದಾಮಿ ಕ್ಷೇತ್ರಕ್ಕೆ ಪ್ರತಿ ವರ್ಷವೂ ಹೋಗಿ ಬರ್ತಾಯಿದ್ರು. ಬಾದಾಮಿ ಮೂಲ ಅಮ್ಮನವರು. ಸರಿ, ಅಲ್ಲಿ ಹೋಗಿ ಬರ್ತಾಯಿದ್ದರೆ ಹೀಗೆ ಅವರಿಗೆ ವಯಸ್ಸಾದ ಕಾರಣ ಒಂದು ವರ್ಷ ಹೋಗೋದಕ್ಕಾಗಲಿಲ್ಲ. ಆಗಿನ ಕಾಲದಲ್ಲಿ ಬಸ್ಸುಗಳು ಏನೂ ವ್ಯವಸ್ಥೆ ಇರಲಿಲ್ಲ, ಎತ್ತಿನ ಗಾಡಿ ಕಟ್ಕೊಂಡು ಹೋಗಿ ಬರ್ತಾಯಿದ್ರು ಅವರು. ಒಂದು ವರ್ಷ ಹೀಗೆ ಅವರಿಗೆ ಆರೋಗ್ಯ ಸಮಸ್ಯೆಯಾಗಿ ಬರೋದಕ್ಕಾಗಲಿಲ್ಲ. ಹಾಗೆ ಇರಬೇಕಾದ್ರೆ ಈ ಸಾರಿ ಬರೋದಕ್ಕಾಗ್ತಾ ಇಲ್ವಲ್ಲ ತಾಯಿ ಅಂತ ಹೇಳ್ಬಿಟ್ಟು ತುಂಬ ನೊಂದ್ಕೊಂಡ್ರು ಅವರು. ಆ ನೊಂದ್ಕೊಂಡಾಗ ತಾಯಿಯ ಕನಸಿನಲ್ಲಿ ಬಂದು, ಒಂದು ಸಾರಿ ನೀನು ಬಂದೋಗು, ನೀನಿರೋ ಕಡೆಗೆ ನಾನು ಬಂದು ನೆಲೆಸ್ತೇನೆ ಅಂಥೇಳಿ ತಾಯಿ ಕನಸಿನಲ್ಲಿ ಅಪ್ಪಣೆ ಕೊಟ್ಟಳು. ನನ್ನ ಮೂರ್ತಿ ಕೊಡ್ತಾರೆ, ಅಲ್ಲಿಂದ ತೊಗೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡು ಅಂತೇಳಿ ಅವರಿಗೆ ಕನಸಾಯಿತು. ಸರಿ, ತಾಯಿ ಅಪ್ಪಣೆ ಕೊಟ್ಟಿದ್ದಾರೆ ಅಂತೇಳಿ ಕಷ್ಟಪಟ್ಟು ಹೋದರು. ಒಂದು ಸಾರಿ ಹೋಗಿ ಅಲ್ಲಿ ಅವರಿಗೆ ಅರ್ಚಕರಿಗೆ ವಿಷಯ ತಿಳಿಸಿದ್ರು. ವಿಷಯ ತಿಳಿಸಿದಾಗ ತಾಯಿ ಅವ್ರಿಗೂ ಸಹ ಇದೇ ರೀತಿ ಹೇಳಿದ್ದಾರೆ, ನನ್ನ ಭಕ್ತರೊಬ್ಬರು ಬರ್ತಾರೆ ಬೆಂದಕಾಳೂರಿನಿಂದ, ಅವರಿಗೆ ನನ್ನ ಮೂರ್ತಿಯನ್ನು ಕೊಟ್ಟು ಕಳಿಸು ಅಂಥೇಳಿ ಅವ್ರಿಗೂ ಅಪ್ಪಣೆ ಆಗಿದೆ. ಹೀಗಿರಬೇಕಾದ್ರೆ ಎರಡಕ್ಕೂ ಒಂದು ಕಾಕತಾಳೀಯವಾಗಿ ಅವರಿಗೆ ಒಬ್ರಿಗೊಬ್ಬರು ಅರ್ಥ ಮಾಡಿಕೊಂಡು ಅವರ ಒಂದು ಸಣ್ಣ ವಿಗ್ರಹ ಅಮ್ಮನವರದ್ದು ಒಂದು ಕೊಟ್ಟು ಕಳಿಸಿದ್ದಾರೆ. ಸರಿ, ಅವ್ರು ತೊಗೊಂಡು ಬಂದರು. ಬಂದು ದೇವಸ್ಥಾನ ಕಟ್ಟಬೇಕಾದ್ರೆ ಎಲ್ಲ ಚೆನ್ನಾಗಿರೋಂಥ ಒಂದು ಜಾಗ ನೋಡಬೇಕು ಅಂತೇಳಿ ಇಲ್ಲಿ ಪ್ರಯತ್ನ ಮಾಡಿದ್ರು ಅವರು. ಇದು ಒಂದು ದೇಶಸ್ಥ ಬ್ರಾಹ್ಮಣರ ಜಾಗನಂತೆ, ಅವರು ಅದನ್ನು ಖರೀದಿ ಮಾಡಿದ್ದಾರೆ ಅಂತ ನಮ್ಮ ತಾತ ಅವರು ನಮಗೆ ಹೇಳಿದರು. ಅಷ್ಟೇ ನಮಗೆ ಗೊತ್ತಿರೋ ವಿಷಯ. ಸರಿ, ಇಲ್ಲಿ ದೇವಸ್ಥಾನ ಕಟ್ಟಬೇಕಾದ್ರೆ ಮುಖ್ಯವಾಗಿ ನೀರು ಅವಶ್ಯಕತೆ ಇದೆ. ಆ ನೀರಿಗೆಗೋಸ್ಕರ ಬಾವಿ ತೋಡೋದಕ್ಕೆ ಅಂತ ಪ್ರಯತ್ನ ಮಾಡಿದ್ರು. 89 ಅಡಿ ಹೋಗಿದೆ ಆಳ. ಅಲ್ಲಿ ಕೆಲಸ ಮಾಡೋರು, ಸ್ವಾಮಿ ಇಲ್ಲಿ ಬಂಡೆ ಸಿಕ್ಬಿಟ್ಟಿದೆ, ಇನ್ನು ನೀರು ಬರೋದಿಲ್ಲ ಅಂತೇಳಿ ಹೇಳಿದ್ರಂತೆ. ಸರಿ, ತಾಯಿಗೆ ಇಲ್ಲಿ ನೆಲೆಸೋದಕ್ಕೆ ಇಷ್ಟ ಇಲ್ವೇನೋ, ಇನ್ನೊಂದು ಕಡೆ ನೋಡೋಣ ಅಂತ ಸುಮ್ಮನಾದರು. ಮಾರನೇ ದಿವಸ ಮಾಮೂಲಾಗಿ ಅವ್ರ ಕೆಲಸಕ್ಕೆ ಬಂದರು. ಬಂದಿದ್ದು, ಸ್ವಾಮಿ ಇವತ್ತು ನಾವು ಬಂದಿದ್ದೀವಿ, ನೀವು ನಮಗೆ ಹಣ ಏನೂ ಕೊಡಬೇಡಿ, ಬಂದಿರೋದ್ರಿಂದ ಒಂದು ದಿವಸ ಕೆಲಸ ಮಾಡಿ ಹೋಗ್ತೀವಿ, ನೋಡೋಣ ತಾಯಿ ಇಚ್ಛೆ ಅಂತೇಳಿ ಅವರು ಕೆಳಗಿಳಿದು ಒಂದು ಇದು ತೊಗೊಂಡು ಸುತ್ತಿ ತೊಗೊಂಡು ಹೊಡೆದಿದ್ದಾರೆ. ಹೊಡೆದ್ರೆ ಎಳ್ನೀರು ಕೊಚ್ಚಿದರೆ ಹೇಗೆ ನೀರು ಬರುತ್ತೋ ಆ ರೀತಿ ಬಂದಿದೆ ಇಲ್ಲಿ ಈ ಬಾವಿನಲ್ಲಿ. ಸರಿ, ಆವಾಗ ಎಲ್ರಿಗೂ ಸಂತೋಷ ಆಯಿತು. ತಾಯಿ ಅಪ್ಪಣೆ ಕೊಟ್ಟಿದ್ದಾರೆ ಇಲ್ಲಿ ದೇವಸ್ಥಾನ ಕಟ್ಟೋದಕ್ಕೆ ಅಂತೇಳಿ ದೇವಸ್ಥಾನ ಕಟ್ಟೋದಕ್ಕೆ ಪ್ರಾರಂಭ ಮಾಡಿದರು. ಈ ನೀರಿನಲ್ಲೇ ಇವತ್ತಿಗೂ ಅಭಿಷೇಕ ಆಗ್ತಾಯಿದೆ. ಇದು ನಡೀತಾ ಬಂತು. ದೇವಸ್ಥಾನ ಪ್ರತಿಷ್ಠೆ ಆಗಿ 1915ನೇ ಇಸ್ವಿನಲ್ಲಿ ಪ್ರತಿಷ್ಠೆ ಆಗಿದ್ದು. ಸರಿ, ಇಲ್ಲಿ ಒಬ್ಬ ಅರ್ಚಕರು ಬೇಕು ಅಂತೇಳಿ ಹುಡುಕಿದ್ರು. ಒಬ್ಬರನ್ನ ತಂದಿಟ್ಟರು. ಅವರೊಂದು 3 ದಿವಸ ಪೂಜೆ ಮಾಡಿದ್ರಂತೆ. ಆಮೇಲೆ ನಾವಿಲ್ಲಿ ಮಾಡೋದಿಲ್ಲ, ಇದು ಉಗ್ರವಾದ ದೇವತೆ, ನಾವು ಮಾಡೋದಿಲ್ಲ ಅಂತೇಳಿ ಹೊರಟೋದರು. ಇದೇ ಪ್ರಕಾರವಾಗಿ ಸುಮಾರೊಂದು 20-25 ಕುಟುಂಬಗಳು ಬಂದು ಹೋಗಿ ಬಂದು ಹೋಗಿ ಎಲ್ಲ ಮಾಡಿದೆ. ನಮ್ಮ ತಾತನವರು ಆಮೇಲೆ ಬಂದರು. ಆಮೇಲೆ ಬಂದು ಅಂದಾಜು ನನಗೆ ಸರಿಯಾಗಿ ಗೊತ್ತಿಲ್ಲ, ಅವರು
ಯಾವ ಇಸ್ವಿನಲ್ಲಿ ಅಂದಾಜು ಅದು?
ಒಂದು 45 ವರ್ಷ ಸೇವೆ ಮಾಡಿದ್ದಾರೆ ಅನ್ನೋದು ಗೊತ್ತು. ಈ 45 ವರ್ಷದಲ್ಲಿ ಯಾವ ಇಸ್ವಿನಲ್ಲಿ ಬಂದರು ಅಂತ ನಮಗೆ ಗೊತ್ತಿಲ್ಲ, ಆವಾಗ ನಾವೆಲ್ಲ ಹುಟ್ಟಿರಲಿಲ್ಲ. ಹೀಗೆ ಸರಿ ಬಂದಿಲ್ಲ, ಅವರು ಸೇವೆ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಆಮೇಲೆ ತಾಯಿಗೆ ಅವರು ರುದ್ರಾಭಿಷೇಕ, ಲಲಿತಾ ಸಹಸ್ರನಾಮ, ಇದು ತ್ರಿಶತಿ ಅರ್ಚನೆ ಮತ್ತು ಅಮ್ಮನವರದ ಅಷ್ಟೋತ್ತರ ಇವೆಲ್ಲ ಹೇಳ್ಕೊಂಡು ಪೂಜೆ ಮಾಡ್ತಾಯಿದ್ರು. ಶ್ರೀ ಸೂಕ್ತ, ಪುರುಷ ಸೂಕ್ತ ಎಲ್ಲ ಹೇಳ್ಕೊಂಡು ಅಭಿಷೇಕ ಎಲ್ಲ ಮಾಡಿ ಅರ್ಚನೆ ಎಲ್ಲ ಮಾಡ್ತಾಯಿದ್ರು. ತಾಯಿ ಉಗ್ರವಾಗಿದ್ಲಂತೆ ಮೊದಲು, ಆಮೇಲೆ ಕ್ರಮೇಣ ಶಾಂತವಾಗ್ತಾ ಬಂತು ಅದು. ಆ ಶಾಂತವಾಗ್ತಾ ಬಂದ ಮೇಲೆ ವಾರಕ್ಕೊಂದು ಇಬ್ಬರು ಮೂರು ಜನ ಬಂದು ಹೋಗೋರಂತೆ. ಅದರಲ್ಲಿ ಶುಕ್ರವಾರ ಒಂದಿಬ್ಬರು ಬರೋರಂತೆ. ಈ ಥರ ನಡೀತಾ ಇತ್ತು. ಇಲ್ಲಿ ದೇವಸ್ಥಾನ ಆಡಳಿತ ನೋಡ್ಕೊಳ್ತಾ ಇದ್ದಂಥ ಶಂಕರಪ್ಪ ಶೆಟ್ಟರು ಅನ್ನೋರು ಅವರಿಗೆ ದೇವರಿಗೆ ನೈವೇದ್ಯಕ್ಕೆ ಅಂತೇಳಿ ತಿಂಗಳಿಗೆ 15,000 ಅಕ್ಕಿ ಕೊಡ್ತೀನಪ್ಪ ನಾನು, ನಿನಗೆ 25-30 ರೂಪಾಯಿ ಸಂಬಳ ಕೊಡ್ತೀನಿ ಅಂತೇಳಿ ಹೇಳಿದ್ರಂತೆ. ಆವಾಗ ಅವರು ಅದೇ ಸಾಕು ಸ್ವಾಮಿ ಆಯಿತು ಅಂಥೇಳಿ ಬಂದು ಜೀವನ ನಡೆಸ್ಕೊಂಡು ಹೋಗ್ತಾಯಿದ್ರು. ತಾಯಿ ಸೇವೆ ಮಾಡಿಕೊಂಡು ಜೀವನ ನಡೆಸ್ಕೊಂಡು ಹೋಗ್ತಾಯಿದ್ರು. ಇದೇ ರೀತಿ ಇರಬೇಕಾದ್ರೆ ಒಂದು ಭಾನುವಾರ 3 ಜನ ಮುತ್ತೈದೆಯರು ಬಂದಂತೆ, ವಯಸ್ಸಾದವರು ಬಂದಿದ್ದರು. ಸ್ವಾಮಿ, ನಮ್ಮ ಮಕ್ಕಳಿಗೆ ಮದುವೆ ಆಗಿಲ್ಲ, ರಾಹು ಕಾಲದಲ್ಲಿ ಅರ್ಚನೆ ಮಾಡಿದ್ರೆ ದೇವಿಗೆ ಒಳ್ಳೆಯದಾಗತ್ತೆ ನಮಗೆ ಅಂತೇಳಿ ಹೇಳಿದ್ದಾರೆ, ಅದರಿಂದ ಒಂದು ಅರ್ಚನೆ ಮಾಡಿ ಅಂತೇಳಿ ಕೇಳಿಕೊಂಡ್ರಂತೆ. ಇವಾಗ ರಾಹುಕಾಲ ಇದೆಯಲ್ಲಮ್ಮ ಅಂತ ಅಂದ್ರಂತೆ. ರಾಹುಕಾಲದಲ್ಲೇ ಮಾಡಿ ಸ್ವಾಮಿ, ಒಳ್ಳೆಯದಾಗತ್ತೆ ಅಂತೇಳಿ ಹೇಳಿದ್ದಾರೆ ನಮಗೆ, ನಮ್ಮ ಹಿರಿಯರು ಹೇಳಿದ್ದಾರೆ ಮಾಡಿ ಅಂತ ಅಂದರಂತೆ. ಸರಿ ಮಾಡಿದ್ದಾರೆ. ಸರಿ, ತಾಯಿಗೆ ಅರ್ಚನೆ ಮಾಡಿ ಮಂಗಳಾರತಿ ಮಾಡೋಣ ಅಂತ ಈ ಕಡೆ ತಿರುಗ್ತಾರವರು. ತಿರುಗಿದ್ರೆ ಅವ್ರು 3 ಜನನೂ ಇಲ್ಲ, ಬಂದಂಥವ್ರು 3 ಜನನೂ ಇಲ್ಲ. ಹಾಗೆ ಅವ್ರಿಗೆ ಅರ್ಥವಾಗಿದೆ, ತಾಯಿಗೆ ರಾಹುಕಾಲದಲ್ಲಿ ಪೂಜೆ ಮಾಡಬೇಕು. ಬಂದಂಥವರು ಮುತ್ತೈದೆಯರು ಪಾರ್ವತಿ, ಲಕ್ಷ್ಮೀ, ಸರಸ್ವತಿ ಅಂತ ಹೇಳಿ ಇವರು ಅದನ್ನು ಅರ್ಥ ಮಾಡಿಕೊಂಡು ಆ ತಾಯಿನೇ ಬಂದು ನಮಗೆ ಆಜ್ಞೆ ಕೊಟ್ಟಿದ್ದಾರೆ ಮಾಡಬೇಕು ಅಂತೇಳಿ ಸರಿ ಅದನ್ನು ಪ್ರಾರಂಭ ಮಾಡಿದ್ರು ಭಾನುವಾರ ದಿವಸ. ನಂತರ ಭಾನುವಾರ ಸ್ವಲ್ಪ ಜನ ಜಾಸ್ತಿ ಸೇರೋದಕ್ಕಾಯಿತು. ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಬಾಯಿಂದ ಹರಡಿ ದೇವಸ್ಥಾನಕ್ಕೆ ಜನ ಬರುವಂಥವ್ರಾದರು. ಇಲ್ಲಿಗೆ ಹೋದರೆ ಆರತಿ ಮಾಡಿದ್ರೆ, ದೇವರಿಗೆ ದೀಪ ಹಚ್ಚಿದರೆ, ರಾಹುಕಾಲದಲ್ಲಿ ಪೂಜೆ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂಥೇಳಿ ಪ್ರಾರ್ಥನೆ ಮಾಡಿಕೊಂಡು ಹೋದರು. ಅವ್ರಿಗೆ ಅದೇ ರೀತಿಯೂ ಆ ಕೆಲಸಗಳಾಗ್ತಾ ಬಂತು, ತಾಯಿ ನೆರವೇರಿಸ್ಕೊಡ್ತಾ ಬಂತು. ಆವಾಗ ತುಂಬ ಸಣ್ಣದಾಗಿತ್ತು ದೇವಸ್ಥಾನ.
ರಾಹುಕಾಲದಲ್ಲಿ ಸ್ವಲ್ಪ ಜನ ಸೇರ್ತಾಯಿದ್ರು, ಸ್ವಲ್ಪ ಇಕ್ಕಟ್ಟಾಗ್ತಾಯಿತ್ತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಇವರು ಶಂಕರಪ್ಪ ಶೆಟ್ಟರು ಉತ್ಸವ ಮೂರ್ತಿನ ಬೇರೆ ಕಡೆ ಇದು ಪ್ರತಿಷ್ಠೆ ಮಾಡೋಣ ಅಂಥೇಳಿ ಚರಪ್ರತಿಷ್ಠೆ ಅಂತಾರೆ. ಈ ದೇವಿ ಸ್ಥಿರ ಪ್ರತಿಷ್ಠೆ ಇದು, ಅದು ಚರಪ್ರತಿಷ್ಠೆ. ಚರಪ್ರತಿಷ್ಠೆ ಅಂದರೆ ಉತ್ಸವ ಮೂರ್ತಿ ಅಂತೆ. ಅದನ್ನು ಆ ಕಡೆಗೆ ಮಾಡೋಣ ಅಂತೇಳಿ ಬಾವಿಯಿಂದ ಆ ಕಡೆಗೆ ಮಾಡಿದ್ರು. ಸರಿ, ಈ ಕಡೆ ರಾಹುಕಾಲದ ಪೂಜೆ ಅಲ್ಲಿ ಮಾಡೋದು, ಆಮೇಲೆ ಅಲ್ಲೋಗಿ ಮಂಗಳಾರತಿ ಮಾಡೋದು, ಇದು ಮಾಡ್ತಾ ಬಂದರು. ನಂತರ ಮಂಗಳವಾರ ಮಾಡೋಣ ಅಂಥೇಳಿ ಪ್ರಾರಂಭ ಮಾಡಿದ್ರು. ಭಾನುವಾರ ಮಂಗಳವಾರ ಮಾಡ್ತಾ ಬಂದರು. ಆಮೇಲೆ ಶುಕ್ರವಾರ ಪ್ರಾರಂಭ ಮಾಡಿದ್ರು, ತಾಯಿಗೆ ಪ್ರೀತಿಯಾದ ವಾರ ಅಂಥೇಳಿ. ಶುಕ್ರವಾರದಲ್ಲಿ ತುಂಬ ಜನ ಬರೋದಕ್ಕೆ ಶುರು ಮಾಡಿದ್ರು. ಇವರು ಯಜಮಾನ್ರು ಕೇಳಿದ್ರಂತೆ, ದೇವಸ್ಥಾನದ ಯಜಮಾನ್ರು, ಏನಪ್ಪ ಇವಾಗ ನೀನೇನೋ ಪೂಜೆ ಮಾಡ್ತಾ ಇದೀಯಾ, ಇಷ್ಟು ಜನ ಬಂದು ಸೇರ್ತಾ ಇದ್ದಾರಲ್ಲ, ಇಷ್ಟು ಜನ ಬಂದು ಸೇರೋದಕ್ಕೆ ನಮಗೆ ಪ್ರಸಾರಕ್ಕೆ ವ್ಯವಸ್ಥೆ ಇದಕ್ಕೆಲ್ಲನೂ ಕಷ್ಟವಾಗ್ತಾ ಇದೆ ಅಂತೇಳಿ ಹೇಳಿದ್ರಂತೆ. ನೀವೇನು ಯೋಚನೆ ಮಾಡಬೇಡಿ ಸ್ವಾಮಿ, ತಾಯಿ ನಡೆಸ್ಕೊಂಡು ಹೋಗ್ತಾಳೆ, ನಿಮಗೆ ಯಾಕೆ? ತಾಯಿಗೆ ಚಿತ್ರಾನ್ನ ಮೊಸರನ್ನ ಇದು ಅಂದರೆ ಇಷ್ಟ, ಅದು ಲಲಿತಾ ಸಹಸ್ರನಾಮದಲ್ಲೇ ಇದೆ, ಅದರಿಂದ ನೀವು ಅದನ್ನು ಪ್ರಸಾದವಾಗಿ ರೂಪವಾಗಿ ಕೊಡಿ, ಅವರಿಗೆ ಒಳ್ಳೆಯದಾಗತ್ತೆ, ಭಕ್ತರಿಗೂ ಒಳ್ಳೆಯದಾಗತ್ತೆ, ದೇವಸ್ಥಾನನೂ ಅಭಿವೃದ್ಧಿ ಆಗುತ್ತೆ, ಮಾಡಿ ಅಂತೇಳಿ ಅವರು ಹೇಳಿದರು. ಸರಿ, ಅದೇ ರೀತಿ ಮಾಡ್ತಾ ಬಂದರು. ತುಂಬ ಜನ ಬರೋದಕ್ಕೆ ಪ್ರಾರಂಭ ಮಾಡಿದ್ರು. ಹೀಗೆ ಶುಕ್ರವಾರ, ಮಂಗಳವಾರ, ಭಾನುವಾರ ರಾಹುಕಾಲದ ಪೂಜೆ ನಡೀತಾ ಬಂತು. ಇದು ಒಂದು. ಇದಾದ ನಂತರ ತಾಯಿಗೆ ಇಲ್ಲಿ ನಡೆಯುವಂಥ ಸೇವೆಗಳು ಭಾದ್ರಪದ ಮಾಸದ ಹುಣ್ಣಿಮೆ ದಿವಸ, ಅಂದರೆ ಗಣಪತಿ ಹಬ್ಬ ಆ ಥರ ಬರುತ್ತಲ್ಲ, ಆವಾಗ ಹುಣ್ಣಿಮೆ ದಿವಸ, ಆಗ ಅಮ್ಮನವರಿಗೆ ಜನ್ಮೋತ್ಸವ ಅಂತ ಮಾಡ್ತೇವೆ ಇಲ್ಲಿ. ನಂತರ ನವರಾತ್ರಿಗಳು ಬರುತ್ತೆ. ನವರಾತ್ರಿಗಳಲ್ಲಿ ವಿಶೇಷವಾಗಿ ಹೋಮ ಹವನಾದಿಗಳು ಇದೆಲ್ಲ ನಡೆಯುತ್ತೆ, ಆಯಾ ದಿನಕ್ಕೆ ಪ್ರಕಾರ ನಡ್ಕೊಂಡು ಹೋಗುತ್ತೆ. ಈಗ ಪುಷ್ಯಮಾಸದ ಹುಣ್ಣಿಮೆ ಅಂತೀವಿ ನಾವು. ಅದು ಸಾಮಾನ್ಯವಾಗಿ ಡಿಸೆಂಬರ್ ಕೊನೆಯ ವಾರ ಅಥವಾ ಜನವರಿ ಮೊದಲನೇ ವಾರ, ಎರಡನೇ ವಾರ ಬರ್ಬೋದು. ಈ ಥರ ಬಂದಾಗ ಆವಾಗ ಜಾತ್ರೆ ಅಂತ ಮಾಡ್ತೇವೆ ನಾವು. ಜಾತ್ರೆ ಅದೊಂದು 12 ದಿವಸಗಳ ಕಾಲ ನಡೆಯುತ್ತೆ, ಒಂದೊಂದು ಸಾರಿ 13 ದಿವಸನೂ ಬರುತ್ತೆ. ಈ ರೀತಿ ನಡ್ಕೊಂಡು ಬರ್ತಾ ಇದೆ. ಇದು ವರ್ಷದಲ್ಲಿ 3 ಕಾರ್ಯಕ್ರಮಗಳು ನಡೆಯುತ್ತೆ. ಇದಿಷ್ಟು ಮಾತ್ರ ಈ ದೇವಸ್ಥಾನದ ಇತಿಹಾಸ.
ದೇವಸ್ಥಾನ, ಮೂಲ ದೇವಸ್ಥಾನ ಮೊದಲು ಎಲ್ಲಿತ್ತು? ನಿಮಗೆ ತಿಳುವಳಿಕೆ ಬಂದ ಮೇಲೆ, ನೀವಿಲ್ಲಿ ಬಂದ ಮೇಲೆ ದೇವಸ್ಥಾನದ ಹೊಸ ಹೊಸ ದೇವಸ್ಥಾನ ಮಾಡಿದ್ದು, ಅದಕ್ಕಿಂತ ಮೊದಲು ಎಲ್ಲಿತ್ತು ದೇವಸ್ಥಾನ?
ಹಾಂ ಹ್ಞೂ ಹೌದು, ತಾಯಿ ಇರೋ ಜಾಗದಲ್ಲೇ ಇದ್ದಾಳೆ, ತಾಯಿನ ಕದಲ್ಸೇ ಇಲ್ಲ, ತಾಯಿ ಕದಲ್ಸೇ ಇಲ್ಲ.
ಹಾಂ ಹಾಂ
ಅದನ್ನು ಉಳಿಸ್ಕೊಂಡು ಸುತ್ತ ದೇವಸ್ಥಾನ ಕಟ್ಟಿರೋದು.
ಹ್ಞೂ
ಹಾಗೆ ದೇವಸ್ಥಾನ ಯಾವುದಕ್ಕೂ ಅಮ್ಮನವ್ರನ್ನ ಯಾವುದಕ್ಕೂ ಒಂದು ಒಂದು ಕದಲ್ಸಿಲ್ಲ, ಕದಲ್ಸದೆ ಅದನ್ನು ಹಾಗೆ ಉಳಿಸಿ ಮಾಡಿರೋದು ಸುತ್ತ ದೇವಸ್ಥಾನ.
ಹ್ಞೂ
ಅದು
ಅಲ್ಲ, ಕಟ್ಟಡ ಕಟ್ಟೋವರೆಗೂ ಬಂದ್ರು ಬೇರೆ ಕಡೆ ಶಿಫ್ಟ್ ಮಾಡಿದ್ರು ಅಂತ ಹೇಳ್ತಾ ಇದ್ರು, ಅದೆಲ್ಲ ಏನು?
ಇಲ್ಲ, ಅದು ಬಾಲಾಲಯ ಅಂತ ಮಾಡ್ತಾರೆ. ಅದು ಈ ವಿಧಿವಿಧಾನದ ಶಾಸ್ತ್ರ ಪ್ರಕಾರ ಅಮ್ಮನವರ ಕಳೆನ ಒಂದು ಕಲಶದಲ್ಲಿ ತೆಗೆದು ಅದನ್ನು ಮಂತ್ರಪೂರ್ವಕವಾಗಿ ತೆಗೆದು ಆ ಕಳೆನ ಇಲ್ಲಿ ಶಾಕಂಬರಿ ಸನ್ನಿಧಾನದಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಒಂದು ಗುಡಿ, ಅಲ್ಲಿ ಬಾಲಾಲಯ ಅಂತ ಮಾಡಿ ಅಲ್ಲಿಟ್ಟು ಪೂಜೆ ಮಾಡ್ತಾಯಿದ್ವಿ. ನಂತರ ಕಟ್ಟಡ ಎಲ್ಲ ಆದ ನಂತರ ಈ ಕಲಶನ ತಗೊಂಡೋಗಿ ಪುನಃ ಅಲ್ಲಿಟ್ಟು ಕಳಾ ಸಂಯೋಜನೆ ಅಂತ ಮಾಡ್ತೀವಿ. ಈ ಕಲಶದಲ್ಲಿರುವಂಥ ಒಂದು ಶಕ್ತಿನ ಆ ದೇವರಲ್ಲಿ ತುಂಬೋದು, ಅಂದರೆ ಆ ಶಿಲೆಯಲ್ಲಿ ತುಂಬೋದು. ಆ ರೀತಿ ಮಾಡಿ ಅದನ್ನು ಮಾಡಿರೋದು.
ಈ ದೇವಸ್ಥಾನ ಆವರಣದಲ್ಲಿ ಬಂದ್ಬಿಟ್ಟು ಶಾಕಾಂಬರಿ ಇದೆ, ಆಂಜನೇಯ ಇದೆ. ಈ ಶಾಕಾಂಬರಿ ಯಾವಾಗ ಬಂತು, ಆಂಜನೇಯ ಯಾವಾಗ ಬಂತು?
ಶಾಕಂಬರಿ ಯಾವಾಗ ಬಂತು ಅನ್ನೋದು ಗೊತ್ತಿಲ್ಲ. ದೇವಸ್ಥಾನ ಕಟ್ಟಿದಾಗಲೇ ಬಹುಶಃ ಉತ್ಸವ ಮೂರ್ತಿ ಮಾಡಿಸಿರ್ಬೋದು. ಯಾಕೆಂದರೆ ಪ್ರತಿ ವರ್ಷವೂ ಜಾತ್ರೆ ಮಾಡ್ತಾಯಿದ್ರು. ಜಾತ್ರೆ ಮಾಡಿದಾಗ ಈ ದೇವಿನೇ ಉತ್ಸವ ಮೂರ್ತಿಯಾಗಿ ರಥದ ಮೇಲೆ ಕೂರಿಸ್ತಾಯಿದ್ರು. ನಾವು ಬರೋದಕ್ಕೆ ಮುಂಚೆಯಿಂದನೂ ಅದು ಇದೆ. ಯಾವ ವರ್ಷದಲ್ಲಿ ಆಗಿದೆ ಏನು ಅಂತ ನಮಗೆ ಗೊತ್ತಿಲ್ಲ ಸರಿಯಾಗಿ ಅದನ್ನು. ಅದು ಮಾತ್ರ. ಆಮೇಲೆ ಇದು ಆಂಜನೇಯ ಅಂತ ಕೇಳಿದ್ರಲ್ಲ, ಇದು ಮಾತ್ರ ಈ ದೇವಸ್ಥಾನ ಆದ ನಂತರ ಸ್ವಲ್ಪ ಮುಂದೆ ಅಲ್ಲಿ ಒಂದು ಸರ್ಕಲ್ ಅಂತ ಇದೆ. ಆವಾಗ ಅಲ್ಲಿ ಪೊಲೀಸು ಚೌಕಿ ಅಂತಲೇ ಒಂದು ಇತ್ತಂತೆ, ಒಂದು ಟೋಲ್ ಗೇಟ್ ಅಂತ ಇತ್ತಂತೆ. ಸರಿ, ಅದನ್ನು ಎಲ್ಲ ಇವ್ರದ್ದೇ, ನಮ್ಮ ಶಂಕರಪ್ಪ ಶೆಟ್ಟರು ಆಡಳಿತಕ್ಕೆ ಒಳಪಟ್ಟಿದೆ ಜಾಗ ಎಲ್ಲನೂ. ಅಲ್ಲಿ ಏನೋ ಒಂದು ಕಲ್ಯಾಣ ಮಂಟಪನ ಏನೋ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಿದ್ದಾರೆ. ಪ್ರಯತ್ನ ಮಾಡಿದಾಗ ಅಲ್ಲಿ ಪಾಯ ತೆಗೆದಾಗ ಇದು ಮೂರ್ತಿ ಕಾಣಿಸ್ಕೊಂಡಿದೆ. ಇದು ಉದ್ಭವ ಮೂರ್ತಿ ಅಂತೇಳಿ ಅವರನ್ನು ಸ್ವಯಂಭೂ ಕ್ಷೇತ್ರ ಪಾಲಕ ಅಂತೇಳಿ ಅದಕ್ಕೆ ಒಂದು ದೇವಸ್ಥಾನ ಕಟ್ಟಿ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಆವಾಗಿಂದ 1949ರಲ್ಲಿ ದೇವಸ್ಥಾನ ಕಟ್ಟಿದ್ದು. ಯಾಕಂದರೆ ಆ ದೇವಸ್ಥಾನದ ಕಟ್ಟಡ ನಾನು ನೋಡಿದ್ದೀನಿ, ಅದರ ಮೇಲೆ ಬರೆದಿತ್ತು 1949 ಅಂತ. ಹಾಗಾಗಿ ಅಷ್ಟು ಮಾತ್ರ ನಂಗೆ ಗೊತ್ತಿದೆ.
ಇವಾಗ ಅಂದಾಜು ಎಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ರು ದೇವಸ್ಥಾನಕ್ಕೆ ನಿಮ್ಮ ಅಂದಾಜು ಪ್ರಕಾರ? ಹಾಂ ಹಾಂ.
ಇವಾಗಲ ಶುಕ್ರವಾರ ಒಂದು 10,000 ಜನ ಬಂದು ಹೋಗ್ಬೋದು ಅಂತ ಅನಿಸುತ್ತೆ ರಾಹುಕಾಲದಲ್ಲಿ. ನಂತರ ಬರೋರು ಅದೇ ಎಲ್ಲ ಲೆಕ್ಕ ಹೋದರೆ ಒಂದು 15,000 ಜನ ಅಂತ ಅನ್ಕೋಬೋದು. ಮಂಗಳವಾರ ಒಂದು 8,000 ಜನ ಬರ್ಬೋದು ಅಂತ ಅಂದಾಜಿದೆ. ಭಾನುವಾರ ಒಂದು 7ರಿಂದ 8ವರೆಗೂ ಬರ್ತಾರೆ ಅಂತ.
ಭಕ್ತಾದಿಗಳು ಬಂದು ಸೀರೆ ಕೊಡ್ತಾರಲ್ಲ ದೇವರಿಗೆ, ಮತ್ತೆ ನಿಂಬೆಹಣ್ಣು ಹಾರ ಹಾಕ್ತಾರೆ, ಮತ್ತೆ ನಿಂಬೆಹಣ್ಣು ರಾಹುಕಾಲ ಪೂಜೆಯಲ್ಲಿ ನಿಂಬೆಹಣ್ಣಲ್ಲಿ ಬಂದು ದೀಪ ಬೆಳಗ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹ್ಞೂ, ಹೌದು. ಹ್ಞೂ, ಅದು ತಾತ ಅವರೇ ಪ್ರಾರಂಭ ಮಾಡಿದ್ದು. ದೇವಿಗೆ, ದುರ್ಗಾ ದೇವಿಗೆ ರಾಹುಕಾಲದಲ್ಲಿ ನಿಂಬೆಹಣ್ಣಲ್ಲಿ ಆರತಿ ಮಾಡಿದ್ರೆ ಭಕ್ತರಿಗೆ ಒಳ್ಳೆಯದಾಗತ್ತೆ ಅಂತೇಳಿ ಅವರಿಗೆ ಗೊತ್ತಾಗಿದೆ. ಅವರಿಗೆ ತಾಯಿಯೇ ಒಂದು ಇದು ಏನು ಕನಸಿನಲ್ಲಿ ಬಂದು ಎಲ್ಲ ಹೇಳಿರೋದು. ಇಲ್ಲಿ ಬೋರ್ಡ್ನಲ್ಲಿ ಏನೇನು ಸೇವೆಗಳಿದೆಯೋ ಎಲ್ಲ ತಾತನವ್ರಿಗೆ ಕನಸಿನಲ್ಲಿ ಬಂದೇ ಹೇಳಿರೋದು. ಬಂದು ಹೇಳಿರೋಂಥ ಸೇವೆಗಳು ಮಾತ್ರನೇ ಮಾಡ್ತಿರೋದು. ನಾವು ಎಕ್ಸ್ಟ್ರಾ ಯಾವುದೋ ಒಂದು ಸೇರಿಸಿಲ್ಲ. ಆವಾಗಿಂದ ಹೀಗೆ ನಡ್ಕೊಂಬರ್ತಾ ಇದೆ. ಒಂದು ದಿವಸ ಇಲ್ಲಿ ಹಳೆ ದೇವಸ್ಥಾನ ಇದ್ದಾಗ ಒಂದು ಬೇವಿನ ಮರ ಒಂದಿತ್ತು. ಆ ಬೇವಿನ ಮರದಲ್ಲಿ ಒಂದು ಕೊಂಬಿಗೆ ಉಯ್ಯಾಲೆ ಕಟ್ಟಿ ತಾಯಿ ಬಿಳಿ ಸೀರೆ ಉಟ್ಕೊಂಡು ಉಯ್ಯಾಲೆ ತೂಗ್ತಾ ಇದ್ಲಂತೆ. ಅದು ಆ ಕನಸಿನಲ್ಲಿ ಬಂದಿದೆ. ಆ ಒಂದು ಇದರಿಂದ ಪೌರ್ಣಮಿ ದಿವಸ ಪ್ರತಿ ಹುಣ್ಣಿಮೆಗೂ ನಾವು ಭಕ್ತರು ಮಾಡಿಸ್ಲಿ ಮಾಡಿಸದೇ ಇರಲಿ, ನಾವು ಉಯ್ಯಾಲೆ ಸೇವೆ ಅಂತ ಮಾಡ್ತೀವಿ ಇಲ್ಲಿ ಶಾಕಂಬರಿ ದೇವಿಗೆ. ಅದು ಆ ಥರ ಆಗಿರೋದು. ಇನ್ನು ರಾಹು ಕಾಲದಲ್ಲಿ ಪೂಜೆ ಮಾಡ್ತೀವಲ್ಲ ನಾವು, ಬಂದು ಭಕ್ತರು ಅವರು ಅರಸ್ಕೊಂಡಿರ್ತಾರೆ, ಮಕ್ಕಳಿಗೆ ಕಲ್ಯಾಣ ಆಗಲಿ ಅಂತ, ಮಕ್ಕಳಿಗೆ ಓದು ಬರಹ ಬರಲಿ ಅಂತ, ಉದ್ಯೋಗ ಸಿಗಲಿ ಅಂತ. ಆಮೇಲೆ ಅವ್ರವ್ರದ್ದು ಇದು ಇರುತ್ತಲ್ಲ, ಒಂದು ಗೃಹ ಪ್ರವೇಶ ಮಾಡಬೇಕಮ್ಮ, ನಾವು ಅನುಕೂಲ ಮಾಡಿಕೊಡು, ಈ ಥರ ಎಲ್ಲನೂ ಬೇಡಿಕೆ ಇಟ್ಟಿರ್ತಾರೆ ತಾಯಿ ಹತ್ರ.
ಇಷ್ಟಾನುಸಾರ ಏನಿದೆ ಮಾಡ್ಬೋದು.
ಆ ಬೇಡಿಕೆ ಎಲ್ಲನೂ ತಾಯಿ ಅವರಿಗೆ ಅವ್ರ ಕೋರಿಕೆ ತೀರಿಸಿದಾಗ ಅವರೊಂದು ಕೃತಜ್ಞತಾಪೂರ್ವಕವಾಗಿ ತಾಯಿಗೆ ಮಡಲಕ್ಕಿ ತುಂಬೋದು, ಸೀರೆ ಕೊಡೋದು, ಕುಪ್ಪಸ ಕೊಡೋದು, ಆಮೇಲೆ ಪ್ರಾಕಾರ ಉತ್ಸವ ಅಂತ ಮಾಡ್ತೀವಿ ಅದನ್ನು ಮಾಡಿಸೋದು, ಆಮೇಲೆ ಚಿಕ್ಕ ತೇರು ಅಂತೀರಿ ಅದನ್ನು ಮಾಡಿಸೋದು, ಈ ಥರ ಎಲ್ಲನೂ ಮಾಡಿಸ್ತಾ ಬರ್ತಾ ಇದ್ದಾರೆ. ಅದು ಹಾಗೆ ನಡ್ಕೊಂಡು ಬರ್ತಾ ಇದೆ. ಭಕ್ತಾದಿಗಳಿಗೆ ಅವರಿಗೆ ಏನು ಸೇವೆ ಮಾಡಬೇಕು ಅಂತ ಅನಿಸುತ್ತೋ ಆ ಸೇವೆನ ನಾವಿಲ್ಲಿ ಮಾಡಿ ಕೊಡ್ತಾಯಿದ್ದೀವಿ. ಆಮೇಲೆ ಮಕ್ಕಳಾದರೆ ತುಲಾಭಾರ ಅಂತ ಮಾಡ್ತಾರೆ. ಆ ತುಲಾಭಾರಕ್ಕೆ ಇಲ್ಲಿ ಎಲ್ಲ ವ್ಯವಸ್ಥೆ ಇದೆ, ಅದು ಮಾಡ್ತಾರೆ. ಆಮೇಲೆ ಇಲ್ಲಿ ಶಾಕಂಬರಿ ಎದುರಿಗೆ ಒಂದು ದೇವಿ ಪಾದ ಅಂತ ಇದೆ. ಆ ಪಾದನ ಇಟ್ಕೊಂಡು ಪ್ರತಿಯೊಬ್ಬರೂ ಪ್ರಾರ್ಥನೆ ಮಾಡ್ತಾರೆ. ಆ ಪ್ರಾರ್ಥನೆ ಮಾಡೋ ಉದ್ದೇಶ ಏನಂದರೆ, ಅದು ಗೋಳಾಕಾರವಾಗಿದೆ, ಅದನ್ನು ಇಟ್ಕೊಂಡಿರ್ತಾರೆ. ಇಟ್ಕೊಂಡಿದ್ರೆ ಅವರೇ ಕೈ ಸರಿಸಬಾರ್ದು, ಅದಾಗದೇ ಮುಂದಕ್ಕೆ ಹೋಗಬೇಕು. ಸ್ವಲ್ಪ ಬೇಗ ಹೋದರೆ ಬೇಗ ಅವ್ರ ಕಾರ್ಯ ಆಗತ್ತೆ ಅಂತ, ತಡವಾಗಿ ಹೋದರೆ ನಿಧಾನವಾಗಿ ಆಗತ್ತೆ ಅಂತ, ಅದು ಹೋಗದೇನೆ ಇದ್ದರೆ ಅವ್ರು ಅಂದ್ಕೊಂಡ ಕೆಲಸ ಆಗೋದೇ ಇಲ್ಲ ಅಂತ ಅದು ಅವ್ರವಾಗವರೇ ತಿಳ್ಕೊತಾರೆ ಅದನ್ನು ಯಾವ ರೀತಿ ಮಾಡೋದು ಏನು ಅಂತ.
ಧನ್ಯವಾದ ಸ್ವಾಮಿಗಳೇ, ಭಾರಿ ವಿಶೇಷವಾಗಿ ದೇವಾಲಯದ ವಿಚಾರ ಸಂಬಂಧಪಟ್ಟ ಭಾರಿ ಸ್ಪಷ್ಟವಾಗಿ ಹೇಳಿದ್ದೀರಾ, ಧನ್ಯವಾದಗಳು.
ಇದು ಇಷ್ಟು ಮಾತ್ರ. ಹಾಂ, ಹ್ಞೂ.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ದೇವಾಲಯದ ಪ್ರಧಾನ ಅರ್ಚಕರಾಗಿದ್ದ ಶ್ರೀ ಸತ್ಯನಾರಾಯಣ ಶಾಸ್ತ್ರಿರವರು ದೇವಾಲಯದ ಇತಿಹಾಸವನ್ನು ಅತಿ ಸುಂದರವಾಗಿ ವಿವರಿಸಿರುತ್ತಾರೆ. ಈ ದೇವಾಲಯಕ್ಕೆ ಬರುವಂತಹ ಭಕ್ತಾದಿಗಳು ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ದಿನದಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ದೇವರಿಗೆ ತಮ್ಮ ಇಷ್ಟಾನುಸಾರ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಈ ದೇವಾಲಯದ ಪ್ರತಿ ದಿನವೂ ಅನ್ನದಾಸೋಹ ಇರುತ್ತದೆ. ಎಲ್ಲ ಭಕ್ತಾದಿಗಳು ಪ್ರಸಾದವನ್ನು ಸೇವಿಸಿ ಮತ್ತೆ ಮರಳುತ್ತಾರೆ. ಇಂಥ ದೇವಸ್ಥಾನಕ್ಕೆ ತಾವುಗಳು ಎಲ್ಲರೂ ಬಂದು ಭೇಟಿ ಮಾಡಿ ದೇವರ ಆಶೀರ್ವಾದಕ್ಕೆ ಕೃಪೆ ಆಗಬೇಕೆಂದು ನಮ್ಮ ಮಾಧ್ಯಮದ ಮೂಲಕ ನಿಮಗೆ ಪ್ರಾರ್ಥಿಸುತ್ತೇವೆ. ಪ್ರಿಯ ವೀಕ್ಷಕರೇ, ಈ ದೇವಾಲಯದ ಇತಿಹಾಸ ಹಾಗೂ ಇತರೆ ಸುದ್ದಿಗಳನ್ನು ನಾವು ವಿತರಿಸುತ್ತಿದ್ದೇವೆ. ತಾವುಗಳು ಈ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಎಂದು ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಜೈ ಹಿಂದ್, ಜೈ karnataka, ಜೈ ಭಾರತ.